ಧರ್ಮಜ ಹಸ್ತಿನಾವತಿಯಲ್ಲಿ ಆಳಲಾರಂಭಿಸಿ ಮೂವತ್ತಾರು ವರ್ಷವಾಗಿತ್ತು. ಕಾಲಪುರುಷ ನಿರಾಬಾಧವಾಗಿ ಇತ್ತ ದ್ವಾರಕೆಯಲ್ಲಿ ಎಲ್ಲರ ಮನೆಯಲ್ಲೂ ತನ್ನ ದರ್ಬಾರು ನಡೆಸಿದ್ದ. ತಲೆಯೇ ಇಲ್ಲದ ಕರಾಳವಾದ ಒಂದು ಮುಂಡಾಕೃತಿಯು ಒಂದು ದಿನ ಕೃತವರ್ಮನ ಮನೆಯ ಮುಂದೆ ಕಾಣಿಸಿಕೊಂಡಿತು. ಕಾವಲುಗಾರರು ಭಯಭ್ರಾಂತರಾಗಿ ಅದನ್ನು ನೋಡುನೋಡುತ್ತಲೇ ಸತ್ತರು. ಉಳಿದವರು ಅದನ್ನು ಬೆನ್ನಟ್ಟಿ ನಿರಾಶರಾಗಿ ಹಿಂತಿರುಗಿದರು. ಅದು ಅದೃಶ್ಯವಾಯಿತು. ನಾಲ್ಕು ದಿನ ಬಿಟ್ಟು ಅದೇ ಸಾತ್ಯಕಿಯ ಮನೆಯ ಮುಂದೆ ಕಾಣಿಸಿಕೊಂಡಿತು. ಸ್ವಯಂ ಸಾತ್ಯಕಿಯೇ ಅದನ್ನು ಕಂಡು ಬೆಚ್ಚಿಬಿದ್ದ. ಯುದ್ಧದಲ್ಲಿ ಅಸಂಖ್ಯೇಯ ಮುಂಡ ರುಂಡಗಳನ್ನು ಕಂಡು ಹೆದರಿದ್ದ ರಣಧೀರನಿಗೆ ಈ ಮುಂಡ ಅಂದು ಭಯಪಡಿಸಿತು. ಹಿಡಿಯಲು ಕೈಗೆ ಬಾರದೆ ಅದೃಶ್ಯವಾದರೆ ಇನ್ನೇನು ಮಾಡಬೇಕು? ಗೂಢವಾಗಿ ಇದು ಯಾರದಾರ ಕೃತ್ಯವೋ ಎಂದು ಸಾತ್ಯಕಿ ವಿಚಾರಿಸಲಾರಂಭಿಸಿದ. ಯುದ್ಧದಲ್ಲಿ ತಾನು ಕೌರವರ ವಿರುದ್ಧ ನಿಂತಿದ್ದರಿಂದ ಈಗ ಕೌರವರ ಕಡೆಯಲ್ಲಿ ಉಳಿದ ಏಕಾಏಕಿ ವೀರ ಕೃತವರ್ಮನು ಇದನ್ನು ಮಾಡಿಸಿರಬಹುದೆಂದು ಶಂಕೆಯಾಯಿತು. ದಿಢೀರನೆ ದ್ವಾರಕೆಯಲ್ಲಿ ಇಲಿಗಳ ಹಾವಳಿ ಹೆಚ್ಚಾಯಿತು. ಸಾತ್ಯಕಿಯ ಹೆಂಡತಿ ರಾತ್ರಿ ಮಲಗಿದ್ದು ಬೆಳಿಗ್ಗೆ ಎದ್ದವಳೇ ಕನ್ನಡಿಯಲ್ಲಿ ಮುಖ ನೋಡಿಕೊಂಡು ಭಯಂಕರವಾಗಿ ಚೀರಿದಳು. ಚೇಟಿಯರು ಬಂದು ದಿಗಿಲಾಗಿ ಅವಳನ್ನು ಕಂಡು ಬೆದರಿದರು. ಅವಳ ತಲೆಯ ಕೂದಲನ್ನೆಲ್ಲ ರಾತ್ರಿ ಇಲಿಗಳು ತಿಂದು ಹಾಕಿದ್ದವು. ಮರುದಿನ ಚೀಟಿಯರಿಗೂ ಹಾಗೇ ಆಯಿತು. ಕೃತವರ್ಮ, ಸಾಂಬ, ಬಭ್ರು ಎಲ್ಲರ ಮನೆಯಲ್ಲೂ ಇಂಥವೇ ಪ್ರಸಂಗಗಳು. ಮಲಗಿದ್ದವರ ಉಗುರುಗಳನ್ನೂ ಸೀರೆ ಪಂಚೆಗಳನ್ನೂ ಅಷ್ಟು ನಿರ್ಭೀತಿಯಿಂದ ಇಲಿಗಳು ತಿನ್ನುವುದೆಂದರೇನು? ಗೂಗೆಗಳು ಮನೆಯೊಳಗೆ ನುಗ್ಗಿ ಅಶುಭವಾಗಿ ಶಬ್ದ ಮಾಡಲಾರಂಭಿಸಿದವು. ನಾಯಿಗಳು, ಬೆಕ್ಕುಗಳು, ಕತ್ತೆಗಳು, ಕುದುರೆಗಳು ಎಲ್ಲವೂ ಮರಿ ಹಾಕಲಾರಂಭಿಸಿದವು. ದೇವಾಲಯಗಳಲ್ಲಿ ಕಳವು ಆರಂಭವಾದದ್ದು. ಸಣ್ಣ ಹುಡುಗರು ಇದ್ದಲು ಚೂರುಗಳಿಂದ ದೇವಾಲಯಗಳ ಮುಂಭಾಗ ಪಗಡೆ ಹಾಸಿನ ಚಿತ್ರ ಬರೆದು ಜೂಜಾಡಲಾರಂಭಿಸಿದವು. ಅವು ದೇಗುಲಗಳ ಬದಲು ಜೂಜಿನ ಅಡ್ಡೆಗಳಾದವು. ಪ್ರತಿಭಟಿಸಿದ ಪೂಜಾರಿಗೆ, ಬ್ರಾಹ್ಮಣರಿಗೆ ಬೈಗುಳ, ಒಮ್ಮೊಮ್ಮೆ ಹೊಡೆತವೂ ಬಿದ್ದವು. ಯಾದವರು ಶ್ರಾದ್ದ ಕರ್ಮಗಳನ್ನು ಬಿಡಲಾರಂಭಿಸಿದರು. ಕೋಟ್ಯಂತರ ಜನ ಮಹಾಭಾರತ ಯುದ್ಧದಲ್ಲಿ ಸತ್ತರಲ್ಲ, ಅವರಿಗೆಲ್ಲ ಧರ್ಮರಾಜನ ಅರಮನೆಯ ಖರ್ಚಿನಲ್ಲಿ ಶ್ರಾದ್ದ ತರ್ಪಣ ಮಾಡಿದೆವಲ್ಲ, ಅವರೆಲ್ಲ ಸ್ವರ್ಗಕ್ಕೆ ಹೋದರೆ ಸತ್ತೊಡನೆ ಯೋಧನಿಗೆ ವೀರಸ್ವರ್ಗವೆನ್ನುವುದಾದರೆ ಈ ಶ್ರಾದ್ದ ಏಕೆ? ಶ್ರಾದ್ದ ಮಾಡಿದ ಹೊರತು ಸ್ವರ್ಗವಿಲ್ಲವಾದರೆ ಯುದ್ಧದಲ್ಲಿ ಸತ್ತವರಿಗೆ ಸ್ವರ್ಗ ಎಂಬುದೇತಕ್ಕೆ? ಇದೆಲ್ಲ ಬ್ರಾಹ್ಮಣರ ತಂತ್ರ. ಶ್ರಾದ್ದಗಳ ಹೆಸರಿನಲ್ಲಿ ಇತರರ ವಸ್ತುಗಳನ್ನು ಲಪಟಾಯಿಸುವುದು. ತೆರನ ಮಾತುಗಳು ಯಾದವನ ಗೃಹಗಳಲ್ಲಿ ಕೇಳಲಾರಂಭಿಸಿದವು. ದುರ್ಯೋಧನನೇ ಸಖಿ ಇರುವ ತನಕ ವೈರಿಗಳನ್ನು ಮೆಟ್ಟಿ ಆಳಿ ಬಾಳಿ ಸಕಲ ಭೋಗಗಳನ್ನೂ ಅನುಭವಿಸಿ ಸತ್ತ. ಇಲ್ಲದ ಸತ್ಯಧರ್ಮಗಳ ನಂಬಿ ಪಾಂಡವರು ಇಹಪರಗಳಲ್ಲೂ ಕೆಟ್ಟರು ಎಂಬ ಅಪಪ್ರಚಾರ ಆರಂಭವಾಗಿ ಶ್ರೀಕೃಷ್ಣನ ಕಿವಿಗೆ ಮುಟ್ಟಿತು. ತಾನು ಮಾಡಿದ್ದೆಲ್ಲ ಇವರಿಗೆ ನಿರರ್ಥಕವೆನಿಸಿ ಅರಿಯಲಾರದ ದುಃಖ ಶ್ರೀಕೃಷ್ಣನನ್ನು ಕಾಡಲಾರಂಭಿಸಿತು. ಅವಜಾನೀಮಂ ಮಾಂ ಮೂಢ ಮಾನಸಿಂ ತನುಮಾಶ್ರಿತಂ ಪರಂಬ್ರಹ್ಮ ಮಜಾನಾಮಂ ಎಂದು ಅರ್ಜುನನಿಗೆ ಹೇಳಿದುದು ಎಷ್ಟೋ ವ್ಯಾಪಕ ಸತ್ಯವೆಂಬುದನ್ನು ಮನಗಂಡ ಅವತಾರಿ ಲೋಕದ ಮಡ್ಯದ ಬಗೆಗೆ ಅವರ ಮೌಲ್ಯವಿರುವುದರ ಬಗೆಗೆ ದಿನದಿನವೂ ಚಿಂತಿಸಿದ. ದ್ರೌಪದೀದೇವಿಯ ಬಗೆಗೂ ಯಾದವ ಯುವಕರು ಆಡುತ್ತಿದ್ದ ಗೇಲಿ ಮಾತುಗಳನ್ನು ಶ್ರೀಕೃಷ್ಣ ಕೇಳಿ ದುಃಖಿಸಿದ. ತಾನೇ ಹದಿನಾರು ಸಾವಿರ ಹೆಂಡತಿಯರನ್ನು ಮದುವೆ ಮಾಡಿಕೊಂಡವನು ದ್ರೌಪದಿಗೆ ಐವರು ಗಂಡರನ್ನೇಕೆ ಇರಿಸಿದ? ಇದು ಆಶ್ಚರ್ಯವಲ್ಲವೇ? ಸಂಖ್ಯೆ ಕಮ್ಮಿಯೇ ಆಯಿತು ಎಂದು ಯಾದವರಲ್ಲಿ ಪುಂಡಿ ಪೋಖರಗಳು ಆಡುತ್ತಿದ್ದುದು ಸ್ವಯಂ ಅವತಾರಿಯ ಕಿವಿಗೆ ಬಿದ್ದಿತು. ಒಂದು ರಾತ್ರಿ ಎರಡು ನಕ್ಷತ್ರಗಳು ಪರಸ್ಪರ ಅಪ್ಪಳಿಸಿ ಆಕಾಶವೇ ಭುಗಿಲೇಳುವಂತೆ ಜ್ವಾಲೆ ಉರಿದಿದ್ದೇ ಭಯಾನಕ ದೃಶ್ಯ ಶ್ರೀಕೃಷ್ಣ ರುಕ್ಮಿಣಿಯರು ಮಾಳಿಗೆಯ ಮೇಲಿಂದ ಕಂಡರು. ರುಕ್ಮಿಣಿ ಮೂರ್ಛೆ ಹೋದಳು. ಶೈತ್ಯೋಪಚಾರ ಆಗಿ ಪ್ರಜ್ಞೆ ಬಂದ ಮೇಲೆ ಭಗವಾನ್ ಕೃಷ್ಣನ ಮುಖವನ್ನು ದಿಟ್ಟಿಸಿ ನೋಡಿ ಇದರರ್ಥ ಏನು ಎಂಬಂತೆ ಕಂಗಳಲ್ಲೇ ಕೇಳಿದಳು. ಶ್ರೀಕೃಷ್ಣ ದೇವಿ, ಇದರ ಅರ್ಥ ನಿನಗೆ ನಾನು, ನನಗೆ ನೀನು, ಬೇರಾರೂ ನಿನಗೂ ನನಗೂ ಇಲ್ಲ, ಯಾರಿಗೆ ಯಾರೂ ಇಲ್ಲ ಎಂಬುದು. ರುಕ್ಮಿಣಿ ಇದೇನು ಪ್ರಭು, ತುಂಬಿದ ಕುಟುಂಬವಲ್ಲವೇ ನಮ್ಮದು? ಶ್ರೀಕೃಷ್ಣ ಹೌದು, ಕೊಡ ತುಂಬದಿದ್ದರೂ ಸಹ ಒಂದು ತೂತು ಅಷ್ಟು ನೀರನ್ನು ಹೊರಹಾಕಿಬಿಡುವುದಲ್ಲವೇ? ರುಕ್ಮಿಣಿ ಇಂದು ನೀವು ಹೇಳುತ್ತಿರುವುದೇನೋ ತಿಳಿಯುತ್ತಿಲ್ಲ ಪ್ರಭು. ಶ್ರೀಕೃಷ್ಣ: ತಿಳಿಯದೆ ಏನು ನೀನು ಯೋಚಿಸಿ ತಾಳೆಹಾಕು. ನಡೆಯುತ್ತಿರುವುದೆಲ್ಲವೂ ಪರಾಮರ್ಶಿಸು. ನಮ್ಮ ಜನ ಮತ್ತೆ ದುರ್ಯೋಧನನನ್ನು ಹೊಗಳಲಾರಂಭಿಸಿದ್ದಾರೆ. ಜರಾಸಂಧ, ಶಿಶುಪಾಲ, ಕಂಸ, ಪೌಂಡ್ರಕರು ದಿಢೀರನೆ ಸತ್ತ ಮೇಲೂ ಜನಪ್ರಿಯರಾಗಿದ್ದಾರೆ. ನಾನು ನೀಚನೆಂದು, ಕುಟಿಲನೆಂದು, ಧರ್ಮ ಬಿಟ್ಟವನೆಂದು ಅಪಪ್ರಚಾರ ನಡೆಯುತ್ತಿದೆ. ಪಾಂಡವರು ನಾನು ಈವರೆಗೆ ಪ್ರತಿನಿಧಿಸಿದ ಮೌಲ್ಯಗಳನ್ನು ಜನ ಗೇಲಿ ಮಾಡಲಾರಂಭಿಸಿದ್ದಾರೆ. ಇದರರ್ಥವೇನು? ಇದು ಕುಲವೃದ್ಧಿಯ ಸೂಚನೆಯೋ ಕುಲನಾಶದ್ದೋ? ರುಕ್ಮಿಣಿ: ಹರಿಯದ ಹುಡುಗರು ಆಡುವ ಅವಿವೇಕಿ ಮಾತುಗಳಿಗೆ ಹೀಗೆ ಆಳದ ಅರ್ಥ ಹಚ್ಚಬಹುದೇ ಸ್ವಾಮಿ? ತಾವು ಎಲ್ಲ ಬಲ್ಲವರು. ಶ್ರೀಕೃಷ್ಣ: ಹಾಗಲ್ಲ ದೇವಿ. ಶ್ರೀಕೃಷ್ಣನ ಊರವರು, ಶ್ರೀಕೃಷ್ಣನ ಅರಮನೆಯವರು, ಶ್ರೀಕೃಷ್ಣನ ಕುಟುಂಬದವರು, ಮೊಮ್ಮಕ್ಕಳು, ಅವರ ವಾರಿಗೆಯವರು ಹೀಗೆ ಆಡಿದರೆ ಅದರರ್ಥವೇನು? ಕಲಿಪುರುಷ ದ್ವಾರಕೆಯೊಳಗೆ ಯಾದವ ಕುಲದೊಳಗೆ ಕಾಲಿಟ್ಟನೆಂದಲ್ಲವೇ? ರುಕ್ಮಿಣಿ: ಇವರನ್ನು ಕರೆಸಿ ಶಿಕ್ಷಿಸಿ ಪ್ರಭು. ಇಂಥ ಅಪಪ್ರಚಾರದ ವಿರುದ್ಧ ಡಂಗುರ ಸಾರೋಣ. ಆಡಳಿತ ಬಿಗಿ ಮಾಡಿದರಾಯಿತು. ಶ್ರೀಕೃಷ್ಣ: ಎಲೈ ಮುಗ್ಧೆ, ಇಲ್ಲಿ ಕೇಳು. ಮೂವತ್ತಾರು ವರ್ಷಗಳ ಹಿಂದೆ ಇದ್ದ ಒಂದು ಗ್ರಹ ಪರಿಸ್ಥಿತಿ ಮತ್ತೆ ಬಂದಿದೆ. ಈ ಮುಂದಿನ ತ್ರಯೋದಶಿ ದಿನವೇ ಅಮಾವಾಸ್ಯೆ ಬರುತ್ತಿದೆ. ಅಂದರೆ ತ್ರಯೋದಶಿ, ಚತುರ್ದಶಿ ಮತ್ತು ಅಮಾವಾಸ್ಯೆ ಎಂಬ ಮೂರು ತಿಥಿಗಳು ಒಂದೇ ದಿನದಲ್ಲಿ. ಅಂದು ರಾಹುಗ್ರಸ್ತ, ಸೂರ್ಯಗ್ರಹಣ ಬೇರೆ. ತ್ರಯೋದಶಿಯಂದು ಗ್ರಹಣವನ್ನು ಯಾರಾದರೂ ಕೇಳಿರುವರೇ? ಮಹಾಭಾರತದ ಯುದ್ಧಕ್ಕೆ ಮೊದಲು ಮಾತ್ರ ಒಮ್ಮೆ ಹೀಗೆ ಆಗಿತ್ತು. ಇನ್ನೂ ಕೇಳು. ಮುಂದಿನ ಹುಣ್ಣಿಮೆ ಚಂದ್ರಗ್ರಹಣ ಬೇರೆ ಬರುತ್ತದೆ. ಅವತ್ತು ಮೂರು ತಿಥಿಗಳು ಒಟ್ಟಿಗೆ ಬರುತ್ತಾ ಎರಡು ಶೂನ್ಯವಾಗುತ್ತವೆ. ಮೂವತ್ತೈದು ವರ್ಷಗಳಲ್ಲಿ ಈ ದುರ್ಯೋಗ ಈಗ ಎರಡನೇ ಸಲ ಬರುತ್ತಿದೆಯೆಂದರೆ ಅರ್ಥವಾಯಿತೇ? ಮೊದಲ ಸಲ ಬಂದದ್ದರ ಪರಿಣಾಮ ಗೊತ್ತಾಗಿದೆಯಷ್ಟೆ? ಗಾಂಧಾರಿ ನನಗೆ ಹಿಂದೆ ಶಾಪ ಕೊಟ್ಟಿದ್ದು ನೆನಪಿದೆಯೇ? ರುಕ್ಮಿಣಿ: ಸ್ವಾಮಿ, ನಾನಾವ ಜ್ಯೋತಿಷ್ಯವನ್ನೂ ಬಲ್ಲವಳಲ್ಲ. ಗ್ರಹಗಳನ್ನು ನಿಯಂತ್ರಿಸುವ ಸರ್ವೇಶ್ವರರು ನೀವೇ ಆಗಿರುವಾಗ ಪಾಮರಳನ್ನು ಹೇಗೆ ಎದುರಿಸುವುದೇ? ಶ್ರೀಕೃಷ್ಣ: ಅಯ್ಯೋ, ವೇದಾಂತ ಈಗ ಬೇಡ. ಅದು ಬೇಕಾದರೆ ನೀನು ಪಾಮರಳೂ ಅಲ್ಲ. ನನ್ನವರನ್ನೇ ನಿಯಂತ್ರಿಸಲಾರದ ನಾನು ಗ್ರಹಗಳನ್ನು ನಿಯಂತ್ರಿಸುವುದೆಂದರೆ ವಿಡಂಬನೆಯ ಮಾತಾಗಲಾರೆ. ನಾನೀಗ ಮನುಷ್ಯ, ನೀನು ಮಾನುಷ ಪತ್ನಿ. ಲೋಕದ ನಿಯಮಗಳಿಗೆ ನಾವು ಬದ್ಧರು ಅಷ್ಟೇ ಸಾಕು.
ರುಕ್ಮಿಣಿ: ಹಾಗೇ ಇಟ್ಟುಕೊಳ್ಳಿ. ಹೊಟ್ಟೆ ಬೆಂದ ಯಾವಳೋ ಹುಚ್ಚಿ ಹಾಗೆ ನಿಮಗೆ ಶಾಪ ಕೊಟ್ಟರೆ ಅದು ನಿಜವಾಗಲೇಬೇಕೆ? ಶ್ರೀಕೃಷ್ಣ: ಹಾಗನ್ನಬೇಡ. ಅವಳು ಹೊಟ್ಟೆ ಬೆಂದವಳು ಹೌದು. ಆದರೆ ಹುಚ್ಚಿಯಲ್ಲ. ತಪಸ್ವಿನಿ, ಪತಿವ್ರತೆ. ಒಬ್ಬರಲ್ಲದೆ ಮೂವರು ಮಕ್ಕಳನ್ನು ಹಡೆದು ಕಳೆದುಕೊಂಡ ಸಂಕಟ ಸಾಮಾನ್ಯವೂ ಅಲ್ಲ. ಇತರರಿಗೆ ಅದು ತಿಳಿಯಲಾರದು. ಆ ಸಂಕಟದ ಮಾತು ಹುಸಿಯಾಗದು. ರುಕ್ಮಿಣಿ: ಅವಳ ಮಕ್ಕಳು ಅವರವರ ತಪ್ಪಿಗೆ ಹಾಗೆ ಸತ್ತರೆ ಇವಳೇಕೆ ಹಾಗೆ ತರ್ಕಹೀನವಾಗಿ ಶಪಿಸಬೇಕು? ಶ್ರೀಕೃಷ್ಣ: ನೀನು ಗಾಂಧಾರಿಯಲ್ಲವಲ್ಲ. ತರ್ಕಬದ್ಧವೋ ಹೀನವೋ ಸಂಕಟ ಅದನ್ನು ವಿಚಾರಿಸುತ್ತಿದ್ದೀಯೆ? ರುಕ್ಮಿಣಿ: ಆ ಸಂಕಟದ ಶಾಪ ತಟ್ಟುವುದು ನಮಗೆ ಬೇಕಾಗಿದೆಯೇ? ಬೇಕಾಗಿದ್ದರೆ ತಡೆಯಬಲ್ಲವರಾರು? ಶ್ರೀಕೃಷ್ಣ: ನನ್ನ ಬೇಕು ಬೇಡ ಯಾರಿಗೆ ಬೇಕು? ನಿನ್ನ ಮಗ, ಮೊಮ್ಮಗ, ನಿನ್ನ ಸವತಿ ಮಕ್ಕಳು ಕುಡಿಯುತ್ತಾರೆ, ಜೂಜಾಡುತ್ತಾರೆ, ಹಾದರ ಮಾತನಾಡುತ್ತಾರೆಂದರೆ ನಂಬುವೆಯಾ? ರುಕ್ಮಿಣಿ: ಶಾಂತಂ ಪಾಪಂ. ಏನು ನೀವು ಹೇಳುತ್ತಿರುವುದು? ಕೌರವರ ಗತಿ ಇವರಿಗಾಗುತ್ತಿದೆ ಎನ್ನುತ್ತೀರಾ? ಶ್ರೀಕೃಷ್ಣ: ಯಾರ ಗತಿ ಯಾರಿಗಾಗುತ್ತದೆಯೋ ಕಾಲ ನಿರ್ಣಯಿಸಿ ನಡೆಸುತ್ತದೆ. ನಾನು ನೀನು ಹೃದಯ ಗಟ್ಟಿ ಮಾಡಿಕೊಳ್ಳಬೇಕು. ರುಕ್ಮಿಣಿ: ಯಾವುದಕ್ಕಾಗಿ? ಶ್ರೀಕೃಷ್ಣ: ಅದಕ್ಕೆ ನಾನು ಹೇಳಿದ್ದು, ನಿನಗೆ ನಾನು, ನನಗೆ ನೀನು, ಬೇರಾರೂ ನಿನಗೆ ನನಗೂ ಇಲ್ಲ, ಯಾರಿಗೆ ಯಾರೂ ಇಲ್ಲ ಎಂದು. ರುಕ್ಮಿಣಿ: ಅಂದರೆ? ಶ್ರೀಕೃಷ್ಣ: ಅಂದರೆ ಯಾರಿಂದಲೂ ಏನನ್ನೂ ನಿರೀಕ್ಷಿಸಬೇಡ ಎಂದು. ರುಕ್ಮಿಣಿ: ಏನನ್ನು ಅಂದರೆ? ಶ್ರೀಕೃಷ್ಣ: ಹೇಳಿಬಿಡಲೇ? ಹೇಳಿಯೇ ಬಿಡುತ್ತೇನೆ. ಉತ್ತರ ಕ್ರಿಯೆಯನ್ನು ಸಹ ಎಂದು. ರುಕ್ಮಿಣಿ ಮತ್ತೆ ಮೂರ್ಛೆ ಹೋಗುತ್ತಾಳೆ. ಚೇಟಿಯರು ಉಪಚರಿಸುತ್ತಾರೆ. ಶ್ರೀಕೃಷ್ಣ ಸ್ತಬ್ಧನಾಗಿ ಯೋಗಿಯಂತೆ ಆಸನದಲ್ಲಿ ಒರಗಿ ಕುಳಿತು ರಾತ್ರಿ ಕಳೆಯುತ್ತಾನೆ.